ಸಹಾಯ ಮಾಡುವುದರ ಮೂಲಕ ಅವರ ಪ್ರತಿಭೆಯನ್ನು ಗುರುತಿಸಿದ್ದಾರೆ. ಅವರು ಶಾಸಕರಾಗಿ ಆಯ್ಕೆ ಆಗೋದಕ್ಕೂ ಮುಂಚೆನೆ ಹೇಳಿದರು, ನಾನು ಪ್ರಥಮ ಆದ್ಯತೆ ಶಿಕ್ಷಣಕ್ಕೂ ಆರೋಗ್ಯಕ್ಕೂ ಮೂಲಭೂತ ಸೌಲಭ್ಯಗಳು ಕೊಡ್ತೀನಿ. ಆ ಒಂದು ಧ್ಯೇಯ ವಾಕ್ಯದೊಂದಿಗೆ ಶಾಸಕರಾಗಿ ಆಯ್ಕೆಗೊಂಡಂತಹ ಸಮಾಜದ ತಮ್ಮೆಲ್ಲರ ಒಂದು ಆಶೀರ್ವಾದದ ಮೂಲಕ ಶಾಸಕರಾಗಿ ಆಯ್ಕೆಯಾಗಿ ಬಂದು ತಾವು ಹೇಳಿದ ಮಾತಿನಂತೆ ಎಲ್ಲ ಕ್ಷೇತ್ರದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ, ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಪ್ರತಿ ವರ್ಷ ಶಾಲಾ ಪ್ರಾರಂಭದ ದಿನವೇ ನೋಟ್ ಪುಸ್ತಕ, ಪೆನ್ನು, ಪೆನ್ಸಿಲ್, ಕಲಿಕಾ ಸಾಮಗ್ರಿಗಳನ್ನು ಬಡ ಮಕ್ಕಳಿಗೆ ವಿತರಣೆ ಮಾಡುವುದರ ಮೂಲಕ ಮಕ್ಕಳ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ. ಹಾಗೆಯೇ ಪ್ರತಿ ವರ್ಷ ಯಾವುದೇ ಸಮುದಾಯದ ಯಾವುದೇ ಮಹರ್ಷಿಗಳ ಯಾವುದೇ ಮುಖಂಡರ ಜಯಂತಿಗಳು ನಡೆದರೂ ಸಹ ಆ ಜಯಂತಿಯಲ್ಲಿ ಭಾಗವಹಿಸುವಂತ ಎಲ್ಲ ಸಮುದಾಯದ ಮುಖಂಡರಿಗೂ ಸಹ ಉಪಹಾರ, ಊಟದ ವ್ಯವಸ್ಥೆಯನ್ನು ಮಾಡುವುದರ ಮೂಲಕ ಎಲ್ಲ ತಾಲೂಕಿನ ಸಮುದಾಯದ ಪ್ರತಿಭಾ ಪುರಸ್ಕಾರದಲ್ಲಿ ಮಕ್ಕಳಿಗೆ ಪುರಸ್ಕಾರಕ್ಕೆ ಸ್ಪಂದಿಸ್ತಾ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸಹ 5-5 ಸಾವಿರ ರೂಪಾಯಿಗಳನ್ನ ಹಣದ ರೂಪದಲ್ಲಿ ನೀಡುವುದರ ಮೂಲಕ ಶಿಕ್ಷಣಕ್ಕೆ ಉತ್ತಮವಾದ ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ ನಮ್ಮ ಶಾಸಕರು. ಅವರ ಆರೋಗ್ಯ ಐಶ್ವರ್ಯ ಉಜ್ವಲವಾಗಿರ್ಲಿ, ಅವರ ರಾಜಕೀಯ ಜೀವನ ಉಜ್ವಲವಾಗಿರ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಜಗದೀಶ್ ಸರ್ ಅವರು ವೇದಿಕೆ ಕಡೆಗೆ ಬರಬೇಕು ಅಂತ ಮನವಿಯನ್ನ ಮಾಡ್ತಾ ಸಲ್ಲಿಸಿ. ಓಂ ನಮೋ ಕೃಷ್ಣಾಯ, ಓಂ ನಮೋ ಕೃಷ್ಣಾಯ ವಾಸುದೇವಾಯ ಹರಯೇ ಹರಿಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮಃ, ಗೋವಿಂದಾಯ ನಮಃ. ಎಲ್ಲ ವಿದ್ಯಾರ್ಥಿಗಳ ಜೀವನ ಉಜ್ವಲವಾಗಿರಲಿ ಅಂತೇಳಿ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ವಿತರಣೆ ಮಾಡಿರ್ತಾರೆ. ಹಾಗಾಗಿ ಎಲ್ಲ ಸಮುದಾಯದ ಮುಖಂಡರ ಪರವಾಗಿ ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಾಗಿದೆ. 12/10/2025ರ ತನಕ ತಾವುಗಳೆಲ್ಲರೂ ಕೂಡ ಆ ಒಂದು ಗಣತಿ ಕಾರ್ಯದಲ್ಲಿ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಬೇಕು. 100ಕ್ಕೆ 100ರಷ್ಟು ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಹಕರಿಸಬೇಕಾಗಿ ಇಲಾಖೆ ಕಚೇರಿ ಪರವಾಗಿ ಮನವಿಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ
ವಾಲ್ಮೀಕಿ ಜಯಂತಿ ಬಹಳಷ್ಟು ಅದ್ದೂರಿಯಾಗಿ ಮಾಡಿದ್ದೀರಾ, ಮತ್ತೆ ಮಕ್ಕಳಿಗೆ ಒಂದು ಪುರಸ್ಕಾರ ಸಭೆಯನ್ನು ಮಾಡಿದ್ದೀರಾ ಸರ್, ಇದರ ಬಗ್ಗೆ ಹೇಳಿ ಸರ್.
ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ವಾಲ್ಮೀಕಿ ಮಹರ್ಷಿಗಳ ಜಯಂತಿಯನ್ನು ನಮ್ಮ ಕ್ಷೇತ್ರದ ಎಲ್ಲ ಮುಖಂಡರ ಒಂದು ಆಶೀರ್ವಾದ, ವಾಲ್ಮೀಕಿ ಸಮುದಾಯದ ಎಲ್ಲ ಮುಖಂಡರು ಮತ್ತು ತಾಲೂಕಿನ ಎಲ್ಲ ಸರ್ಕಾರಿ ಅಧಿಕಾರಿಗಳ ಒಂದು ಆಶ್ರಯದಲ್ಲಿ ಇವತ್ತು ಅತ್ಯಂತ ಯಶಸ್ವಿಯಾಗಿ ನಮ್ಮ ತಾಲೂಕಿನಲ್ಲಿ ಇವತ್ತು ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ನಾವು ನಮ್ಮ ಕ್ಷೇತ್ರದಲ್ಲಿ ಸ್ವಾಭಿಮಾನ ಮತದಾರರು ನನಗೆ ಅಧಿಕಾರ ಕೊಟ್ಟ ಮೇಲೆ ಈ ಕ್ಷೇತ್ರದಲ್ಲಿ ಎಲ್ಲ ಜಯಂತಿಗಳಿಗೂ ಎಲ್ಲ ಸಮುದಾಯದ ಮಕ್ಕಳಿಗೆ ಇವತ್ತು SLC ಮಕ್ಕಳು ಮತ್ತು SLC ಅವರಲ್ಲಿ ಹೆಚ್ಚಿನ ಅಂಕ ಪಡೆದಿರ್ತಕ್ಕಂಥ ಮಕ್ಕಳು, ಸೆಕೆಂಡ್ PUCಯಲ್ಲಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ಮಕ್ಕಳಿಗೆ ಇವತ್ತು ನಾನು HD ದೇವೇಗೌಡರು ಮತ್ತು ಜಯಪ್ರಕಾಶ್ ನಾರಾಯಣ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮಕ್ಕಳಿಗೆ ಇವತ್ತು ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಒಟ್ಟಾರೆ ಈ ಕ್ಷೇತ್ರದಲ್ಲಿ ನಾವು ಇವತ್ತು ಶಿಕ್ಷಣ, ಆರೋಗ್ಯ ಮತ್ತು ಅಭಿವೃದ್ಧಿ, ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಯೋಜನೆಗಳು ನೇರವಾಗಿ ಜನಸಾಮಾನ್ಯರಿಗೆ ತಲುಪಿಸ್ತಕ್ಕಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ಇವೆಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ನಾನು ಈ ಕ್ಷೇತ್ರದಲ್ಲಿ ಶಾಸಕನಾಗಬೇಕಾದ ಕಾರಣ ಈ ದೇಶದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರ ಆಶೀರ್ವಾದ, ಈ ಕ್ಷೇತ್ರದ ಎಲ್ಲ ಹಿರಿಯರ ಮುಖಂಡರು ಮತ್ತು ಸ್ವಾಭಿಮಾನ ಮತದಾರರ ಆಶೀರ್ವಾದದಿಂದ ಇವತ್ತು ನಾನೊಬ್ಬ ಸಾಮಾನ್ಯ ರೈತನು ಇವತ್ತು ಈ ಕ್ಷೇತ್ರದ ಶಾಸಕನಾದ ಮೇಲೆ ನಮ್ಮ ಒಂದು ಸಿದ್ಧಾಂತ ಇವತ್ತು ನಾವು ದೇವೇಗೌಡರ ಜೊತೆ ಬೆಳೆದಿರ್ತಕ್ಕಂಥವ್ರು, ಹಿಂದೆ ಮಹನೀಯರು ಇವತ್ತು ಬಸವಣ್ಣವ್ರು ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಹಲವಾರು ಕೆಂಪೇಗೌಡರು ಇರ್ಬೋದು, ವಾಲ್ಮೀಕಿ ಇವರೆಲ್ಲ ಆದರ್ಶಗಳನ್ನ ಅಳವಡಿಸ್ಕೊಂಡು ಇವತ್ತು ಈ ಸಮಾಜದಲ್ಲಿ ನಮ್ಮ ಒಂದು ಕಾರ್ಯವ್ಯಾಪ್ತಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಲೋಗೋ ಮೇಲೆ ಎತ್ಕೊಳ್ತಾರೆ.
ಮುಂದೆ ಈ ಕ್ಷೇತ್ರಕ್ಕೆ ನಾನು ಒಂದು ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸ ಎಲ್ಲ ರಂಗದಲ್ಲೂ ಮಾಡ್ತೀನಿ ಅಂತ
ಮತ್ತೆ ಸರ್, ನಿಮ್ಮ ಕ್ಷೇತ್ರದಲ್ಲಿ ಸರ್ ಹೆಚ್ಚಿನದಾಗಿ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದೀರಾ, ಅವರಿಗೆ ಬಟ್ಟೆ ಮತ್ತೆ ಬುಕ್ಸ್ ಮೊನ್ನೆ ವಿತರಣೆ ಮಾಡಿದ್ದೀರಾ, ಮತ್ತೆ ಇವತ್ತು ಸಹ ಸ್ವಲ್ಪ ಹಣದ ಸಹಾಯನೂ ಮಾಡಿದ್ದೀರಾ.
ಇವತ್ತು ನಮ್ಮ ಒಂದು ಕ್ಷೇತ್ರದಲ್ಲಿ ಈಗ ಮೂರನೇ ವರ್ಷ ಇವತ್ತು ನಾವು ವಾಲ್ಮೀಕಿ ಜಯಂತಿ ಇರ್ಬೋದು, ಅಂಬೇಡ್ಕರ್ ಜಯಂತಿ ಇರ್ಬೋದು, ಕೆಂಪೇಗೌಡರ ಜಯಂತಿ ಇರ್ಬೋದು ಮತ್ತು ಎಲ್ಲ ಸಮುದಾಯದ ಜಯಂತಿಯಲ್ಲೂ ಆಯಾ ಸಮುದಾಯ ಮಕ್ಕಳಿಗೆ ಇವತ್ತು ನಾವು ಪ್ರತಿಭಾ ಪುರಸ್ಕಾರ ಮುಖಾಂತರ ಆ ಮಕ್ಕಳಿಗೆ ಇವತ್ತು ನಾವು ಸನ್ಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಬೈಟ್ ಹಾಕೊಳ್ಳಿ. ನಿಮ್ಗೆ.
ಮತ್ತೆ ಸರ್, ಜಾತಿ ಗಣತಿ ಸರ್ ಬಹಳಷ್ಟು ಯಾವ ಥರ ನಡೀತಿದೆ?
ಇವತ್ತು ಜಾತಿ ಗಣತಿ ಇವತ್ತು ನಾವು ಮಾಧ್ಯಮಗಳಲ್ಲಿ ನೋಡಿದಾಗ ಇವತ್ತು ಜಾತಿ ಗಣತಿ ಮಾಡ್ತಕ್ಕಂಥ ಅಧಿಕಾರಿಗಳು ಒಂದೊಂದು ಮನೆಯಲ್ಲಿ ಇವತ್ತು ಸುಮಾರು ಒಂದೊಂದು ಗಂಟೆ ಇವತ್ತು ಸಮಯ ತಗೊಂಡಿದ್ದಾರೆ. ಜಾತಿ ಗಣತಿ ಮಾಡ್ತಕ್ಕಂಥದ್ದು ಸರ್ಕಾರ ಹೇಳ್ತಕ್ಕಂಥದ್ದು ಒಂದು ಶೈಕ್ಷಣಿಕ ಆರ್ಥಿಕವಾಗಿ ನೀವು ತಗೊಳ್ಬೇಕು ಅನ್ನೋಂಥದ್ದು ಇವತ್ತು ಅವ್ರು ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಕಂಡೀಷನ್ ನೋಡಿದಾಗ ಇವತ್ತು ಯಾಕೆ ಈ ರೀತಿ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಅನ್ನೋದು ಇವತ್ತು ಎಲ್ಲರೂ ಇವತ್ತು ಅದು ವಿರುದ್ಧವಾಗಿರ್ತಕ್ಕಂಥದ್ದು. ಮುಂದೆ ನೋಡೋಣ ಏನಾಗುತ್ತೆ.
ಸರ್,
ಆರೋಗ್ಯಕ್ಕೆ ಒತ್ತು ಕೊಡ್ತಕ್ಕಂಥದ್ದು ತಮ್ಮ ಧ್ಯೇಯ ವಾಕ್ಯ ಆಗಿದೆ. ಆದರೆ ನಾಲ್ಕನೇ ಶನಿವಾರ ಮಧ್ಯಾಹ್ನವರೆಗೂ ಓಪನ್ ಇರಬೇಕು.
ಇನ್ನು ಹಿಂದೆ ಎತ್ಕೊಳ್ಳಿ ಕ್ಯಾಮ್ರಾ ಬ್ರೋ, ಕ್ಯಾಮ್ರಾ ಇನ್ನು ಹಿಂದೆ.
ಎಲ್ಲ PHCಗಳು ಕೂಡ ಬಾಗಿಲಾಕ್ತಿದ್ದಾರೆ. ಇದು.
ಈಗ ಅದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ KDP ಮೀಟಿಂಗಲ್ಲಿ ಸಂಬಂಧಪಟ್ಟಂಥ DHO ಮಾತಾಡಿ ನಾನು ತುರ್ತಾಗಿ ಒಂದು ಸಭೆಯನ್ನು ಕರೀಬೇಕು ತಾಲೂಕು ಮಟ್ಟದಲ್ಲಿ ಅಂತ ಈಗಾಗಲೇ ಒಂದು ಸೂಚನೆಯನ್ನು ಕೊಟ್ಟಿದ್ದೀನಿ. ಏನಿವತ್ತು ಸರ್ಕಾರಿ ರಜದಲ್ಲೂ ಸಹ ಆರೋಗ್ಯ ಅಧಿಕಾರಿಗಳು ಇವತ್ತು ಡಾಕ್ಟರ್ಸು ಮಧ್ಯಾಹ್ನ ಕೆಲಸ ಮಾಡಬೇಕಂತ ಸರ್ಕಾರ ಆದೇಶ ಇದೆ. ಅದನ್ನು ಪಾಲನೆ ಮಾಡ್ತಕ್ಕಂಥದ್ದು ನಾವು ಪ್ರಾರಂಭ ಮಾಡ್ತೀವಿ.
ಈಗ ಮಾಡದೇ ಇರೋರ ಬಗ್ಗೆ ಏನು ಕ್ರಮ ವಹಿಸ್ತೀರಾ?
ಶಿಸ್ತಿನ ಕ್ರಮ ಜರುಗಿಸ್ತೀವಿ.
ಮತ್ತೆ ಸರ್, ಅನುದಾನದ ಕೊರತೆ ಸರ್ ಯಾವ ಥರ ಇದೆ ಸರ್? ಇಲ್ಲಿ ಬಹಳಷ್ಟು ಬೇಕಾಗಿತ್ತು.
ಇವತ್ತು ಅನುದಾನ ಅನ್ನೋ ಮಾತು ಇಡೀ 224 ಕ್ಷೇತ್ರದಲ್ಲಿ ಗೊತ್ತಾಗಿದೆ. ಆದರೂ ಸಹ ಶಕ್ತಿ ಮೀರಿ, ನಮ್ಮ ಪ್ರಯತ್ನ ಶಕ್ತಿ ಮೀರಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ.
Thank you sir.
Sir, high tech market ಬಗ್ಗೆ ಸ್ಥಾಪನೆ ಯಾವಾಗ ಶುರು ಆಗ್ತದೆ ಸರ್?
ಕ್ಷೇತ್ರದಲ್ಲಿ ಮಾನ್ಯ ಜಿಲ್ಲೆಯ ಸಚಿವರು, ಉಸ್ತುವಾರಿ ಸಚಿವರು ಮತ್ತು ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಏನು ನಿನ್ನೆ ನಡೆದಂಥ KDB ಸಭೆಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಅಕ್ಟೋಬರ್ 27ನೇ ತಾರೀಕು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಹೈಟೆಕ್ ಮಾರ್ಕೆಟು ಮತ್ತು ಅಮೃತ್ 2 ಯೋಜನೆ ಅಡಿಯಲ್ಲಿ ರಾಮಸಮುದ್ರ ಕೆರೆ ಇವತ್ತು ಪಟ್ಟಣಕ್ಕೆ ನೀರು ಕೊಡ್ತಕ್ಕಂಥದ್ದು ಮತ್ತು UGDದು ಸುಮಾರು 38 ಕೋಟಿ ವೆಚ್ಚದ ಕಾಮಗಾರಿಗಳು ಅಕ್ಟೋಬರ್ 28ಕ್ಕೆ ಆಗ್ತೈತೆ ಅಂತ ಸಚಿವರು ಹೇಳಿದ್ದಾರೆ. ಇದ್ರ ಮುಂದೆ ಇದರದೊಂದು ಪೂರ್ವಭಾವಿ ಸಭೆ ಮಾಡಿ ಒಂದು ಅರ್ಥಪೂರ್ಣವಾಗಿ ಈ ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕೆಲಸ.
ಶಂಕುಸ್ಥಾಪನೆಗೆ ಯಾರೆಲ್ಲ ಬರೋ ಸಾಧ್ಯತೆ ಇದೆ?
ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು, ಸಂಬಂಧಪಟ್ಟಂತ ಇಲಾಖೆ ಎಲ್ಲ ಮಂತ್ರಿಗಳು, ಉಸ್ತುವಾರಿ ಸಚಿವರು, ಎಲ್ಲಕ್ಕಿಂತ ಮಿಗಿಲಾಗಿ ಈ ಕ್ಷೇತ್ರದ ಎಲ್ಲ ಸ್ವಾಭಿಮಾನ ಮತದಾರರು ಕಾರ್ಯಕ್ರಮದಲ್ಲಿ
16ನೇ ಮಹರ್ಷಿ ವಾಲ್ಮೀಕಿ ಜಯಂತಿಗೆ ಬಂದಂತ ಭಾಗವಹಿಸಿದ ಮಾನ್ಯ ಶಾಸಕರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ರವಿಕುಮಾರ್ ಸರ್ ಅವರಿಗೆ ಕಾರ್ಯಕ್ರಮದ ಪರವಾಗಿ ವಂದನಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಎಲ್ಲ ಗಣ್ಯರಿಗೂ ಮುಖಂಡರಿಗೂ ಗೌರವ ಸಮರ್ಪಣೆ ಕಾರ್ಯಕ್ರಮ. ಅಕ್ಕ, ನಿಧಾನವಾಗಿ ಬನ್ನಿ. ಬನ್ನಿ. ಅಧ್ಯಕ್ಷಣೀಯವರಾದಂತಹ ಕುಮಾರಿ ಗಗನಸಿಂಧು ಮೇಡಮ್ ಅವರಿಗೆ ಮುಖಂಡರ, ಸಮುದಾಯ ಮುಖಂಡರ ವತಿಯಿಂದ ಗೌರವ ಧನ್ಯವಾದಗಳು.
ಅಧ್ಯಕ್ಷರೇ,
ಕಾರ್ಯಕ್ರಮದ ನಿರೂಪಣೆಗೆ ಅವಕಾಶ ಮಾಡಿಕೊಟ್ಟಂತಹ ತಾಲೂಕು ಹಂತದ ಪುರಸ್ಕಾರವನ್ನು ಸಲ್ಲಿಸಿದ ಎಲ್ಲ ಗಣ್ಯರಿಗೂ, ಅಧಿಕಾರಿ ವರ್ಗದವರಿಗೂ, ಸ್ವೀಕರಿಸಿದ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ತಮ್ಮ ಜೀವನ ಉಜ್ವಲವಾಗಿರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ. ಎಲ್ಲ ವಿದ್ಯಾರ್ಥಿಗಳ ಭವಿಷ್ಯ ಜೀವನ ಉಜ್ವಲವಾಗಿರಲಿ. ತಮಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನು ಕಲ್ಪಿಸಿ ಸಮಾಜಮುಖಿ ಪ್ರಜೆಗಳಾಗಿ, ಉತ್ತಮ ಪ್ರಜೆಗಳಾಗಿ ತಾವು ಪಡೆದಂತದೊಂದಷ್ಟು ಸಮಾಜಕ್ಕೆ ಅಂತೇಳಿ ಮುಡುಪಾಗಿಟ್ಟು ತಾವು ಸಮಾಜಮುಖಿ ಪ್ರಜೆಗಳಾಗಿ ಹೊರಹೊಮ್ಮಬೇಕಂತೇಳಿ ಭಗವಂತ. 80% ಮಾತ್ರ ಗಣಿತಿ ಕಾರ್ಯ ಮುಕ್ತಾಯಗೊಂಡಿರ್ತದೆ. ಇನ್ನು 20%, 20% ಕುಟುಂಬಗಳ ಸಮೀಕ್ಷೆ ಮುಕ್ತಾಯಗೊಂಡಿರುವುದಿಲ್ಲ. ಹಾಗಾಗಿ ನಮ್ಮ ತಾಲೂಕಿನ ಶೈಕ್ಷಣಿಕ ಸಮೀಕ್ಷೆ ಪ್ರಗತಿ, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮೀಕ್ಷೆ ಪ್ರಗತಿ 100ಕ್ಕೆ 100ರಷ್ಟು ಪ್ರಗತಿಯನ್ನು ಸಾಧಿಸಬೇಕಾಗಿರುವುದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ. ಆ ಗುರಿಯನ್ನು ಇಟ್ಕೊಂಡಿದ್ದಾರೆ ನಮ್ಮ ಗಗನಸಿಂಧು ಮೇಡಮ್ ಅವರು. ಆ ಗುರಿಯನ್ನ ಸಾಧಿಸಲಿಕ್ಕೆ ಎಲ್ಲಾ ಸಮುದಾಯದ ಎಲ್ಲಾ ನಾಗರಿಕರು ಸ್ಪಂದಿಸಬೇಕು. ತಮ್ಮ ತಮ್ಮ ಗ್ರಾಮಗಳಲ್ಲಿ, ತಮ್ಮ ತಮ್ಮ ಜನವಸತಿ ಪ್ರದೇಶಗಳಲ್ಲಿ ಯಾವ ಕುಟುಂಬವು ಇನ್ನೂ ಈ ಒಂದು ಸಮೀಕ್ಷೆಯಲ್ಲಿ ಪಾಲ್ಗೊಂಡಿಲ್ಲ, ಅದನ್ನು ಮನಗಂಡು ತಾವು ಆ ಕುಟುಂಬದ ಎಲ್ಲಾ ಸದಸ್ಯರು ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು. ಎಲ್ಲಾ ಸಮುದಾಯದ ಕುಟುಂಬಗಳು ಸಹ ಭಾಗ.